Praise the Lord, hallelujah. ಈ ದಿನ ದೇವರ ಮಾತನ್ನು ಕೇಳುತ್ತಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಸತ್ಯವೇದವು ಸ್ಪಷ್ಟವಾಗಿ ಹೇಳಲ್ಪಡುತ್ತದೆ. ವಿಮೋಚನ ಕಾಂಡ 20ನೇ ಅಧ್ಯಾಯ 8ನೇ ವಚನ, ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು. 6 ದಿವಸಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ ಮಾಡಬೇಕು. ಮತ್ತು ಸಹೋದರಿಯರೇ, ಸತ್ಯವೇದ ಹೇಳಲ್ಪಡ್ತಾ ಇದೆ, ಸಬ್ಬತ್ ದಿನ ಅಂದರೆ ದೇವರು ನೇಮಿಸಿರುವಂಥ ದಿನ. ಈ ಸಬ್ಬತ್ ದಿನವನ್ನು ನಾವು ಯಾರು ಸಹ ಅಲಕ್ಷ್ಯ ಮಾಡಬಾರದು. ಕಾರಣ, ಸತ್ಯವೇದ ಹೇಳ್ತಾ ಇದೆ, ತಂದೆಯಾದ ದೇವರು 6 ದಿನಗಳು ಮಾಡಬೇಕಾಗಿರೋ ಆತನು ಮಾಡಿ ಮುಗಿಸಿ ಏಳನೇ ದಿನ ಅಂದರೆ ಸಬ್ಬತ್ ದಿನವನ್ನು ಆತನು ದೇವರ ವಿಶ್ರಾಂತಿಗಾಗಿ ಆತನು ಮೀಸಲಿಟ್ಟಿರುವಂಥ ದಿನ. ಇವತ್ತು ಅನೇಕ ಕ್ರೈಸ್ತರು ಸಹ ಸತ್ಯವೇದನ್ನು ತಿಳಿದಿರುವಂಥ ಅನೇಕರು ಸಬ್ಬತ್ ದಿನವನ್ನು ಅನೇಕರು ಅಲಕ್ಷ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇವತ್ತು ನೇರವಾಗಿ ದೇವರ ವಾಕ್ಯ ನಿನ್ನೊಟ್ಟಿಗೆ ಮಾತನಾಡ್ತಾ ಇದೆ, ಮಾಡಬೇಕಾಗಿರೋ ನಿನ್ನ ಎಲ್ಲ ಕೆಲಸವನ್ನು ನೀನು ಮಾಡಿ 6 ದಿನದಲ್ಲಿ ಮುಗಿಸು. ಏಳನೇ ದಿನ ಅಂದರೆ ಸಬ್ಬತ್ ದಿನ, ಅದು ದೇವರಿಗಾಗಿ ಮೀಸಲಿಡುವಂಥ ದಿನ. ಆ ದಿನದಲ್ಲಿ ನೀನು ಕೇವಲ ದೇವರಿಗೆ ನೀನು ಆರಾಧನೆ ಮಾಡಬೇಕೆ ವಿನಃ ನಿನ್ನ ಕೆಲಸ ಅಲ್ಲ. ಒಂದು ವೇಳೆ ಇದುವರೆಗೆ ಯಾರಾದರೂ ಸಹ ದೇವರ ದಿನ ಅಲಕ್ಷ್ಯ ಮಾಡಿ ಭಾನುವಾರನ ನಾವು ಅಲಕ್ಷ್ಯ ಮಾಡ್ತಾ ಇದ್ರೆ ಇವತ್ತೇ ಎಚ್ಚರಗೊಳ್ಳಿರಿ. ದೇವರ ವಾಕ್ಯ ಹೇಳ್ತಾ ಇದೆ, ಸಬ್ಬತ್ ದಿನ ದೇವರಿಗೆ ಮೀಸಲಾಗಿರುವಂಥ ದಿನ. ಆದ್ರೆ ನಾವೆಲ್ಲರೂ ಸಹ ಒಟ್ಟಾಗಿ ಕೂಡಿ ಬಂದು ದೇವರನ್ನ ಆರಾಧನೆ ಮಾಡುವ ದಿನವಾಗಿದೆ. ದೇವರನ್ನು ವಾಕ್ಯವನ್ನು ಆಶೀರ್ವದಿಸಲಿ, ಕೇಳುವಂತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.